ಶುಭಾಶಯಗಳನ್ನು ಹೇಳ್ತೀವಿ ಯಾರೋ ನನಗೆ ನಿನ್ನೆ ಕೆಲವೊಬ್ಬ ಸ್ವಾಮೀಜಿಗಳ ಜೊತೆ ನಂದು ಕಾರ್ಯಕ್ರಮ ಇತ್ತು ಹಿಂದಿ ತಾಲೂಕಿನಲ್ಲಿ ಅವರು ನನಗೆ ಕೇಳಿದ್ರು ರೀ ಪತ್ರಿಕೆ ಒಳಗೆ ಹೇಗೆ ಹೇಳಿದಿರಿ ನೀವೊಬ್ಬರೇ ನಾನು ಒಬ್ಬನೇ ನಾನು ಒಂದೇ ಹೇಳಿದ್ರಿ ಏನಿದ್ರ ಗುಟ್ಟ ಅಂದರು ನಾನು ಒಬ್ಬನೇ ಆದ್ರೆ ಮೈ ತುಂಬ ಮುಳ್ಳಿರ್ತಕ್ಕಂಥ ಒಂದು ಪಕ್ಷಿ ಇರ್ತದೆ ಅಡವಿನಲ್ಲಿ ಒಮ್ಮೆ ಮೈ ಅಂದ್ರೆ ಎಲ್ಲಾನು ಸಕ್ಕದ ಹೋಗ್ತಾವ ಅದಕ್ಕೆ ನಾವು ಒಬ್ಬನೇ ಅಂತ ಹೇಳಿನಂತ ಹೇಳಿ ಸರ್ ಅಂತ ಹೇಳಿ ಕೆಲ ಸತ್ಯ ಹೇಳತರ ಕೆಲವರು ಇರಬೇಕು ಅಂತ ನೋಡಿ ಅವರಿಗೆ ಬಿಟ್ರೆ ಅದೋ ನಿಲ್ಲಿಸ್ತಿ ಅವರೇ ಗದ್ದು ಮುಂದೆ ನಿಲ್ಲಿರಲಿ ನಮಗೇನ್ ಸಂಬಂಧ ಅದು ಅವ್ರಿಗೆ ಸಂಬಂಧರಪ್ಪ ಸರ್ಕಾರದ ಅವರಿಗೆ ನಿಲ್ಲಂದ್ರೆ ಜನ ಅವರಿಗೆ ಬಿಡು ಅನ್ನುವರಿಗೆ ನಾವೇನ್ ಮಾಡಣ ಅದಕ್ಕೆ ನಾ ನೀವು ಮುಂಚೆ ಅಂದಿದ್ರಿ ಯಾವಾಗಾದರೂ ನಾ ಭವಿಷ್ಯ ಅಂತಲ್ಲ ಮುಂದೆ ಏನು ಅನ್ನೋದು ರಾಮಕೃಷ್ಣ ಹೆಗ್ಡೆ ಅವ್ರಿಗೆ ಗೊತ್ತಿತ್ತಲ್ಲ ಹಂಗೆ ನನಗೂ ಕೂಡ ಆಶೀರ್ವಾದ ದೇವ್ರಿಗೆ ಕೊಟ್ಟವನ ಮುಂದೆ ಏನು ಅನ್ನೋದು ಚಿತ್ರ ನಮ್ಮ ಕಣ್ಣು ಮುಂದೆ ಈಗೂ ಕೂಡ ಅದ ಆದ್ರೆ ನಿಮಗೆ ಹೇಳಂಗ ಅದು ನಿಮಗೆ ಹೇಳಂಗಿಲ್ಲ ಈಗ ಹೇಳಂಗಿಲ್ಲ ರೀ ಇಲ್ಲಪ್ಪ ಅಂಥ ಮನುಷ್ಯ ಅಲ್ಲ ಈಗ ನಾ ನಾನು ರಗಡೆ ಸಲ ಹೇಳಿನ ರೀ ಒಂದೇ ಸಲ ಈಗ ನಾ ಏನೇನು ನಿಂದಿರ್ತಾವ ಎಲ್ಲ ನಿಂದಿರ್ತಾವ ಈ ತರುಣರಿಗೆ ಹೇಳಿದ್ರಪ್ಪ ನಿಮ್ ತಿಂಗಳ ರೊಕ್ಕ ಕೊಡ್ತೇವೆ ಇಟ್ಟು ಕೊಟ್ಟು ಕಳ್ದೆ ಓಡ್ ತಗೊಂಡ್ರು ಒಂದ್ ರೂಪಾಯಿ ರ ಕೊಟ್ಟಾರೆ ಸುಮ್ಮರ ಆಟ ರೋಡ್ ಅಡ್ಡಾಡ್ತಾವೆ ತರೋನ್ರಿ ಎಲ್ಲರೂ ಅದಕ್ಕೆ ಈಗೆಲ್ಲ ಬೇರೆ ಬಿಟ್ಟು ಬೇನ್ ಹಾಕ್ತಾರೆ ನೋಡ್ರಿ ಹ್ಯಾಂಗ್ ಬೇನ್ ಹಾಕ್ತಾರೆ ನೋಡ್ರಿ ನಿಮ್ಗೆ ಹೇಳಿಲ್ಲ ಸರ್ಕಾರ ಭಾಳ ದಿನ ಇರೋದಿಲ್ಲ ಅನ್ನೋದು ಮೊದಲೇ ಹೇಳೀನಿ ಕುಂತಾಡ್ಲಾಕದ ಯಾವಾಗ ಒಂದು ಕಾಲು ಮುರಿಕೋದಕ್ಕೆ ಗೊತ್ತಿಲ್ಲ ಮುರಿ ಒಂದು ಧಡಾಲಕ್ ಬೀಳ್ತದಪ್ಪ ಹೌದ್ರಿ ಅವ್ರ ಸಚಿವರು ಗ್ಯಾರಂಟಿ ತರ ಇನ್ನೊಬ್ರು ತೋಡೆ ಮಂದಿ ಬೇಕಂತಾರ ಅದಕ್ಕೆ ನಾ ಏನು ಮಾಡ್ಲಾಕಾಗ್ತದ ನನಗೆ ಅದು ಗೊತ್ತಿಲ್ಲಪ್ಪ ಎಷ್ಟು ವರ್ಷ ಒಟ್ಟು ಹೋಗ್ತದ ಇಷ್ಟು ಸರಿ ಎಂ ಪಿ ಆಗಿ ಸಚಿವ ಕೇಂದ್ರ ಸಿಗ್ಲಿಲ್ಲ ಎಂ ಪಿ ಆಗಿ ಸಚಿವ ಸ್ಥಾನ ಸಿಗಲಿಲ್ಲ ಸಿಗ್ಲಿಲ್ಲ ಒಂದ್ ವೇಳೆ ಏನಾದರೂ ಬಿಜೆಪಿ ಗೌರ್ಮೆಂಟ್ ರಾಜ್ಯದಲ್ಲಿ ಈಗ ಮತ್ತೆ ನೀವು ಸಿಎಂ ಆಗುವಂತ ಚಾನ್ಸಸ್ ಇದೆ ಅಂತ ಹೋದ್ರಿ ನನ್ನ ಜೀವನದಾಗ ನಾ ಎಂದೂ ಆ ಕನಸು ಕಂಡ ಮನುಷ್ಯ ನಾನಲ್ಲ ಏನು ದೇವರು ಕೊಟ್ಟಿರ್ತಾನೆ ಶ್ರದ್ಧೆ ನಿಷ್ಠೆ ಭಕ್ತಿಯಿಂದ ಅಷ್ಟೇ ಕೆಲಸ ಮಾಡ್ತೇನೆ ದೇವ್ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಮೋದಿನ ಬಿಡಿಸೋ ದೇಶದ ಪ್ರಧಾನಿ ಮಂತ್ರಿ ಆಬೇಕನ್ನ ಹುಚ್ಚ ಕನಸು ಕಂಡು ಮನುಷ್ಯ ಅಲ್ಲ ಅಲ್ಲ ದಲಿತರ ಆಗಲೇಬೇಕು ಅನ್ನೋದನ್ನ ನನ್ನ ಒತ್ತಾಯ ಇವತ್ತಿಗೂ ನನ್ನ ಸಾಯುತನ ಇರ್ತದಪ್ಪ ಆಗಬೇಕು ಆಗ್ಬೇಕು ಪಾಪ ಮಾಡ್ಯಾರ ಅವರು ದಲಿತರು ಆಗ್ತದ್ರಿ ದೇವ್ರ ಇಚ್ಛಾ ಯಾವಾಗ ಇರ್ತಲ್ಲ ಅವಾಗ ಆಗ್ತದೆ ಅದಕ್ಕೆ ಯಾಕೆ ಭಾಳ ಕಡಿಮೆ ಮಾಡಬೇಡ್ರಿ

ಆದ್ರೆ ಅದು ತಪ್ಪ ಯಾರೇ ಮಾಡಿದ್ರು ಕೂಡ ಸರಿ ತುಂಬಾ ಅಲ್ಲಪ್ಪ ನಿನ್ನೆ ಹೇಳಿನಿ ನಾನು ಒಬ್ಬ ನಂದು ಒಂದೇ ಪಕ್ಷ ನಾನು ಒಬ್ಬನೇ ಅಂತ ಹೇಳಿದೀನಿ ಏ ಸರಿ ಹಾಕೋತು ನನಗೆ ಏನು ಮಾಡೋದ್ರಿ ನಾ ಹೇಳಿಲ್ಲ ಒಬ್ಬನೇ ಅಂತ ರಾತ್ರಿ ನಾ ಎಲ್ಲಿ ಪಾಲ್ಗೊಳ್ಳೋದಿಲ್ಲಪ್ಪ ಯ ನಾ ಎಲ್ಲಿ ಪಾಲ್ಗೊಳ್ಳುತ್ತೆ ಪಾಲ್ ಪಾಲ್ಗೊಳ್ಳೋದಿಲ್ಲ ಎದಕ್ಕೆ ಬೇಕು ನಮ್ಮ ಪಾಲ್ಗೊಂಡ್ರೆ ನಾ ಎಲ್ಲರೇ ಮಾಡ್ರಿ ನಾ ಉಳ್ಳೋದಿಲ್ಲ ಅಂತ ಹೇಳಿಲ್ಲ ಮರ ನಾನು ಮರ್ಜಿ ಅದು ನಾನು ಮರ್ಜಿ ಅದು ಸರಿ ನಮ್ಗೆ ಸಾಕಿನ್ ಸಾಕು ಭಾಳ ಆಯ್ತು ಅಲ್ಲ ಅಲ್ರಿ ನನಗೆ ಯಾರು ಕರೆದ್ರೂ ಹೋಗೋದಿಲ್ಲ ಬಿಟ್ರಿ ಯಾರು ಕರೆದ್ರು ಹೋಗೋದಿಲ್ಲ ಬಿಟ್ರು ಹೋಗೋದಿಲ್ಲ ನನ್ನ ಪಾಡಿಗೆ ನಾ ಇರ್ತೀನಿ ಮರ ಬಿಡ್ರಿ ಸಾಕಿಲ್ಲ ಅಲ್ಲ ಇಟ್ಟು ಯಾರು ಹೇಳ್ತಾರೀ